ಎಲ್ಲರಿಗೂ ನಮಸ್ತೆ. ವರಮಹಾಲಕ್ಷ್ಮಿ ಪೂಜೆಯ ಮಾಹಿತಿ ನಿಮಗಾಗಿ. ಪೂಜಾ ಸಮಯದಲ್ಲಿ ಎಂದಿಗೂ ಕಳಶವನ್ನು ಈ ದಿಕ್ಕಿನಲ್ಲಿ ಇಡಲೇಬೇಡಿ. ಧರ್ಮದಲ್ಲಿ ಪೂಜೆಯ ಸಮಯದಲ್ಲಿ ಕಳಶದ ಸ್ಥಾಪನೆಯು ವಿಶೇಷ ಮಹತ್ವವನ್ನು ಹೊಂದಿದೆ. ಕಳಶವನ್ನು ದೇವರು ಮತ್ತು ದೇವತೆಗಳ ಉಪಸ್ಥಿತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ ಮತ್ತು ಶುಭ, ಶುದ್ಧತೆ ಮತ್ತು ಶಕ್ತಿಯ ಮೂಲವೆಂದು ಸಹ ಪರಿಗಣಿಸಲಾಗುತ್ತದೆ. ಆದರೆ ಪೂಜೆ ಮಾಡುವಾಗ ಕಳಶವನ್ನು ಇಡುವ ಸರಿಯಾದ ದಿಕ್ಕು ಯಾವುದು ಎಂದು ಸಾಕಷ್ಟು ಜನರಿಗೆ ತಿಳಿದಿಲ್ಲ. ಆದ್ದರಿಂದ ಇಲ್ಲಿ ಪೂಜೆಯ ಸಮಯದಲ್ಲಿ ಕಳಶವನ್ನು ಎಲ್ಲಿ ಮತ್ತು ಹೇಗೆ ಸ್ಥಾಪಿಸಬೇಕು ಮತ್ತು ಅದರ ಹಿಂದಿನ ಧಾರ್ಮಿಕ ಮತ್ತು ವಾಸ್ತು ಕಾರಣಗಳೇನು ಎಂಬುದನ್ನು ವಿವರಿಸಲಾಗಿದೆ. ನೋಡೋಣ ಬನ್ನಿ. ಕಳಶವನ್ನು ಇಡುವ ಸರಿಯಾದ ದಿಕ್ಕು. ವಾಸ್ತುಶಾಸ್ತ್ರದ ಪ್ರಕಾರ ಕಳಶವನ್ನು ಸ್ಥಾಪಿಸಲು ಈಶಾನ್ಯ ದಿಕ್ಕನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಈ ದಿಕ್ಕನ್ನು ದೇವರು ಮತ್ತು ದೇವತೆಗಳ ಸ್ಥಳವೆಂದು ಪರಿಗಣಿಸಲಾಗುತ್ತದೆ ಮತ್ತು ಇಲ್ಲಿಂದ ಸಕಾರಾತ್ಮಕ ಶಕ್ತಿಯು ಹರಿಯುತ್ತದೆ. ಈಶಾನ್ಯ ಮೂಲೆಯಲ್ಲಿ ಸ್ಥಳಾವಕಾಶ ಲಭ್ಯವಿಲ್ಲದಿದ್ದರೆ ನೀವು ಕಳಶವನ್ನು ಉತ್ತರ ದಿಕ್ಕಿನಲ್ಲಿ ಅಥವಾ ಪೂರ್ವ ದಿಕ್ಕಿನಲ್ಲಿಯೂ ಸ್ಥಾಪಿಸಬಹುದು. ಎರಡನೆಯದಾಗಿ, ಪೂಜಾ ಕಲಶವನ್ನು ಎಲ್ಲಿ ಇಡಬಾರದು? ವಾಸ್ತುಶಾಸ್ತ್ರದ ಪ್ರಕಾರ ಕಲಶವನ್ನು ಎಂದಿಗೂ ಅಗ್ನಿಕೋನದಲ್ಲಿ, ಅಂದರೆ ಆಗ್ನೇಯ, ನೈಋತ್ಯ ಮತ್ತು ವಾಯುವ್ಯ ದಿಕ್ಕಿನಲ್ಲಿ ಇಡಲೇಬಾರದು. ಈ ದಿಕ್ಕುಗಳಲ್ಲಿ ಕಳಶವನ್ನು ಇಡುವುದರಿಂದ ಪೂಜೆಯ ಪೂರ್ಣ ಪ್ರಯೋಜನ ದೊರೆಯುವುದಿಲ್ಲ ಮತ್ತು ನಕಾರಾತ್ಮಕ ಪರಿಣಾಮಗಳು ಉಂಟಾಗುತ್ತವೆ ಎಂದು ಹೇಳಲಾಗಿದೆ. ಮೂರನೆಯದಾಗಿ, ಕಳಶ ಸ್ಥಾಪನೆಯ ವಿಧಾನ. ಕಲಶ ಸ್ಥಾಪನೆಗಾಗಿ ಮೊದಲು ನೀವು ಕಳಶವನ್ನು ಸ್ಥಾಪಿಸಲು ಬಯಸುವ ಸ್ವಚ್ಛ ಮತ್ತು ಸಮತಟ್ಟಾದ ಸ್ಥಳವನ್ನು ಆರಿಸಿ. ಆ ಸ್ಥಳದಲ್ಲಿ ಒಂದು ಸಣ್ಣ ಮಣ್ಣಿನ ಬಲಿಪೀಠವನ್ನು ಮಾಡಿ. ಅದರ ಮೇಲೆ ಬಾರ್ಲಿ ಅಥವಾ ಸಪ್ತಧಾನ್ಯ, ಅಂದರೆ 7 ವಿಧದ ಧಾನ್ಯಗಳನ್ನು ಹರಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಕಲಶವನ್ನು ನೇರವಾಗಿ ನೆಲದ ಮೇಲೆ ಇಡಬೇಡಿ. ಯಾವಾಗಲೂ ಅದನ್ನು ಸ್ಟೂಲ್, ಹಲಗೆ ಅಥವಾ ಧಾನ್ಯದ ಮೇಲೆ ಇರಿಸಿ. ಇದರ ನಂತರ ಕಲಶವನ್ನು ಗಂಗಾಜಲ ಅಥವಾ ಶುದ್ಧ ನೀರಿನಿಂದ ತುಂಬಿಸಿ. ಅದರಲ್ಲಿ ಅಕ್ಷತೆ, ಅಕ್ಕಿ, ವೀಳ್ಯದೆಲೆ, ನಾಣ್ಯ, ದುರ್ವಾ ಮತ್ತು ಹೂವುಗಳನ್ನು ಹಾಕಿ. ಕಲಶದ ಮೇಲೆ 5 ಅಥವಾ 7 ಮಾವಿನ ಎಲೆಗಳನ್ನು ಇಡಿ. ಅದರ ಮೇಲೆ ಸ್ವಚ್ಛವಾದ ಕೆಂಪು ಬಟ್ಟೆಯಲ್ಲಿ ಸುತ್ತಿದ ತೆಂಗಿನಕಾಯಿಯನ್ನು ಇರಿಸಿ. ತೆಂಗಿನಕಾಯಿಯ ಮುಖವು ಯಾವಾಗಲೂ ನೀವು ಪೂಜೆಗೆ ಕುಳಿತುಕೊಳ್ಳುವ ಕಡೆಗೆ ಇರಬೇಕು. ಕುಂಕುಮದಿಂದ ಕಲಶದ ಮೇಲೆ ಸ್ವಸ್ತಿಕ್ ಮಾಡಿ ತಿಲಕವನ್ನು ಹಚ್ಚಿ. ವಿಧಿವಿಧಾನಗಳ ಪ್ರಕಾರ ಕಲಶದಲ್ಲಿನ ದೇವರುಗಳು ಮತ್ತು ತೀರ್ಥಯಾತ್ರೆಗಳ ಸ್ಥಳಗಳನ್ನು ಆಹ್ವಾನಿಸಿ. ಪೂಜೆಯ ನಂತರ ಇಡೀ ಮನೆಯಲ್ಲಿ ಕಲಶದ ನೀರನ್ನು ಸಿಂಪಡಿಸಿ ಮತ್ತು ಉಳಿದ ನೀರನ್ನು ಗಿಡಗಳಿಗೆ ಹಾಕಿ. ನೀವು ಧಾನ್ಯಗಳನ್ನು ಪಕ್ಷಿಗಳಿಗೆ ತಿನ್ನಿಸಬಹುದು. ಇವತ್ತಿನ ವರಮಹಾಲಕ್ಷ್ಮಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.